Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಡ್ಯೂರಾಬಿಲಿಟಿ ಬರ್ತಕ್ಕಂಥ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಇವತ್ತಿನ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಎಚ್ ಪಿ ಬ್ರ್ಯಾಂಡಲ್ಲಿ EliteBook eight forty G six laptop ಇರುವಂಥದ್ದು. ಒಂದು ಸಿಲ್ವರ್ ಕಲರ್ನಲ್ಲಿ ಲ್ಯಾಪ್ಟಾಪ್ ಬರ್ತಾ ಇದೆ. ಕಂಪ್ಲೀಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಲ್ಯಾಪ್ಟಾಪ್ ಸಿಗ್ತಾ ಇರುವಂಥದ್ದು. ಆಮೇಲೆ ಮೆಟಲ್ ಬಾಡಿ ಇರ್ತಕ್ಕಂಥ ಲ್ಯಾಪ್ಟಾಪ್ ಇದು. ನೋಡ್ತಾ ಇದ್ರೆ ಸಖತ್ತಾಗಿದೆ ಲ್ಯಾಪ್ಟಾಪು. ಆಮೇಲೆ ತುಂಬ ಸ್ಲಿಮ್ ಆಗಿರ್ತಕ್ಕಂಥ ಸಖತ್ತಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ನೀವೇನಾದರೂ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ನೀವೇನಾದರೂ ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ ಅಂತಂದರೆ, ಬಿ ಸಿ ಎ ಓದ್ತಾ ಇದ್ದೀರಾ ಅಂತಂದರೆ, ಬಿ ಎಸ್ ಸಿ ಓದ್ತಾ ಇದ್ದೀರಾ ಅಂತಂದರೆ, ಯಾವುದೇ ಡಿಗ್ರಿ ಮಾಡ್ತಾ ಇದ್ದೀರಾ ಅಂತಂದರೆ, ಒಂದು ಒಳ್ಳೆ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಲ್ಯಾಪ್ಟಾಪ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಕೇವಲ ಎಜುಕೇಷನ್ ಪರ್ಪಸ್ ಅಷ್ಟೇ ಅಲ್ಲದೆ in case business purpose laptop ನೋಡ್ತಾ ಇದ್ದೀರಾ ಅಂತಂದರೆ ಬಿಲ್ಲಿಂಗ್ ತೆಗೆಯೋಕ್ಕೆ, ಗ್ರಾಮೀಣ ಕೇಂದ್ರಗಳಿಗೆ, ಸಿ ಎಸ್ ಸಿ ಕೇಂದ್ರಗಳಿಗೆ, ಎಲ್ಲ ಒಂದು ಕೆಲಸಗಳಿಗೆ ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಆರಾಮಾಗಿ ನೀವು ಇದನ್ನ ಕ್ಯಾರಿ ಸಹಿತ ಮಾಡ್ಬೋದು. ಏನು ಕಾನ್ಫಿಗರೇಷನ್ ಇದೆ, ಆಮೇಲೆ ಏನು ಪ್ರೈಸ್ ಆಗುತ್ತೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಲ್ಯಾಪ್ಟಾಪ್ನ ಕಂಡೀಷನ್ ಬಗ್ಗೆ ಹೇಳೋದಾದ್ರೆ ನೋಡ್ತಾ ಇದ್ರೆ ಕಂಪ್ಲೀಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಲ್ಯಾಪ್ಟಾಪ್ ಸಿಗ್ತಾ ಇರುವಂಥದ್ದು. ಸೆಕೆಂಡ್ ಹ್ಯಾಂಡ್ ಅನ್ನೋ ಫೀಲೇ ನಿಮಗೆ ಬರಲ್ಲ, ಅಷ್ಟು ನೀಟಾಗಿರ್ತಕ್ಕಂಥ ಲ್ಯಾಪ್ಟಾಪ್ ನಿಮಗೆ Davanagere Duthi Infotech ಸಿಗ್ತಾ ಇರುವಂಥದ್ದು. ನೀವೇನಾದರೂ ಫೋರ್ಟೀನ್ ಇಂಚಸ್ ಸೆಗ್ಮೆಂಟಲ್ಲಿ ಆಫೀಸ್ಗಳಿಗೆ, ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ ಲ್ಯಾಪ್ಟಾಪ್ನ ಕ್ಯಾರಿ ಮಾಡ್ತೀರಾ ಅಂತಂದರೆ ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಸ್ಲಿಮ್ ಆಗಿರ್ತಕ್ಕಂಥ, ಸ್ಟೈಲಿಶ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದಾಗಿರುವಂಥದ್ದು. ಒಂದು ಒಳ್ಳೆ ಕಂಡೀಷನ್ ಒಂದಿಗೆ ಇದು ನಿಮಗೆ ಬರ್ತಾ ಇದೆ. ಇನ್ನು ಮೇನ್ ಆಗಿ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ ಈ ಲ್ಯಾಪ್ಟಾಪ್ನಲ್ಲಿ ಐಫೈ ಏಟ್ ಜನರೇಷನ್ ಒಂದು ಪ್ರೊಸೆಸರ್ ನಿಮಗೆ ಸಿಗ್ತಾ ಇರುವಂಥದ್ದು. ಹದಿನಾರು ಜಿ ಬಿ ರ್ಯಾಮ್ ಇದೆ ಮತ್ತು ಎರಡುನೂರ ಐವತ್ತಾರು G B S S D ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಇನ್ನೂ ಹದಿನಾರು ಜಿ ಬಿ ರ್ಯಾಮ್ ಹಾಕೋತೀರಾ ಅಂತಂದರೆ ಸ್ಲಾಟ್ ಸಹಿತ ಇದರಲ್ಲಿ ಅವೈಲೇಬಲ್ ಇರುವಂಥದ್ದು. ಅಪ್ ಟು ನೀವು ತರ್ಟಿ ಟು ಜಿ ಬಿವರೆಗೂ ರ್ಯಾಮ್ ಹಾಕೊಂಡು ಆರಾಮಾಗಿ ಇದರಲ್ಲಿ ನೀವು ಯೂಸ್ ಮಾಡ್ಬೋದು. ನೀವೇನಾದರೂ ಬಿ ಎಸ್ ಸಿ ಓದ್ತಾ ಇದ್ದೀರಾ ಅಂತಂದರೆ, ಬಿ ಸಿ ಎ ಓದ್ತಾ ಇದ್ದೀರಾ ಅಂತಂದರೆ, ಇಂಜಿನಿಯರಿಂಗ್ ಸಿ ಎಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಡಿಪ್ಲೊಮಾ ಓದ್ತಾ ಇದ್ದೀರಾ ಅಂತಂದರೆ, ಎಂ ಬಿ ಎ ಮಾಡ್ತಾ ಇದ್ದೀರಾ ಅಂತಂದರೆ, ಯಾವುದೇ ಡಿಗ್ರಿ ಓದ್ತಾ ಇದ್ದೀರಾ ಅಂತಂದ್ರು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಅತಿ ಕಡಿಮೆ ಬೆಲೆಗೆ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇರುವಂಥದ್ದು. ಎಲ್ಲ ಕೆಲಸಗಳಾಗತ್ತೆ ಆಯಿತಾ, ಎಲ್ಲ ಒಂದು ಕೆಲಸಗಳಾಗತ್ತೆ. ಅಷ್ಟೇ ಅಲ್ಲದೆ ಬಿಸ್ನೆಸ್ ಪರ್ಪಸ್ಗೆ ಏನಾದರೂ ಖರೀದಿ ಮಾಡ್ತೀರಾ ಅಂದರೆ ಬಿಲ್ಲಿಂಗ್ ತೆಗೆಯೋಕ್ಕೆ, ನಿಮ್ಮ ಆಫೀಸ್ ವರ್ಕ್ಗಳಿಗೆ, ಆಮೇಲೆ ನಿಮ್ಮ ಮನೇಲಿ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡಿಸ್ತೀರಾ ಅಂತಂದರೆ, ಅಥವಾ ಸಿ ಎಸ್ ಸಿ ಕೇಂದ್ರಗಳಿಗೆ, ಗ್ರಾಮೀಣ ಕೇಂದ್ರಗಳಿಗೆ, ಜೆರಾಕ್ಸ್ ಸೆಂಟರ್ಗಳಿಗೆ ಎಲ್ಲದಕ್ಕೂ ಈ ಒಂದು ಲ್ಯಾಪ್ಟಾಪ್ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಬ್ಯಾಟ್ರಿ ಬ್ಯಾಕಪ್ ಈ ಲ್ಯಾಪ್ಟಾಪ್ ನಿಮಗೆ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಯಾವಾಗಲೂ ಕಾರ್ಪೊರೇಟ್ ಒಂದು ಸೆಗ್ಮೆಂಟ್ ಲ್ಯಾಪ್ಟಾಪ್ನಲ್ಲಿ ನಿಮಗೆ ಲಾಂಗ್ ಡ್ಯೂರಾಬಿಲಿಟಿ ಬರುತ್ತೆ ಮತ್ತು ಆರಾಮಾಗಿ ಈ ಲ್ಯಾಪ್ಟಾಪ್ ನೀವು ಐದರಿಂದ ಆರು ವರ್ಷ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು. ವಿಂಡೋಸ್ ಲೆವೆನ್ ಪ್ರೋ ಸಹಿತ ಇಲ್ಲಿ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಲ್ಯಾಪ್ಟಾಪ್ನ ಒಂದು ಪೋರ್ಟ್ಸ್ ಬಗ್ಗೆ ನಿಮ್ಗೆ ತಿಳಿಸ್ಬಿಡ್ತೀನಿ. ನೋಡ್ತಾ ಇದ್ರ ಅಲ್ಲಿ ಲ್ಯಾಪ್ಟಾಪ್ನ ಒಂದು ಕಡೆ ಭಾಗದಲ್ಲಿ ಒಂದು ಯು ಎಸ್ ಬಿ ಪೋರ್ಟ್ನ ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರ ಒಂದು ಹೆಡ್ಫೋನ್ ಹಾಕೊಳ್ಳೋಕೆ ಆಪ್ಷನ್ ಕೊಟ್ಟಿರುವಂಥದ್ದು, ಯು ಎಸ್ ಬಿ ಪೋರ್ಟ್ನ ಕೊಟ್ಟಿದ್ದಾರೆ, ಆಮೇಲೆ ಎಚ್ ಡಿ ಎಮ್ ಐ ಪೋರ್ಟ್ನ ಕೊಟ್ಟಿರುವಂಥದ್ದು, ಲ್ಯಾನ್ ಕೇಬಲ್ ಆಪ್ಷನ್ ಕೊಟ್ಟಿದ್ದಾರೆ, ಟೈಪ್ ಸಿ ಪೋರ್ಟ್ ಇದೆ ಮತ್ತು ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ. ಸೊ ಇವನ್ ನೀವು ಟೈಪ್ ಸಿ ಪೋರ್ಟ್ನಲ್ಲಿ ಸಹಿತ ಆರಾಮಾಗಿ ಲ್ಯಾಪ್ಟಾಪ್ನ ಚಾರ್ಜ್ ಮಾಡ್ಬೋದು. ಟೈಪ್ ಸಿ ಪೋರ್ಟ್ ಇತ್ತಂದ್ರೆ ನೀವು ಅನ್ಕೊಂಬಿಡಿ ಇದು ಲೇಟೆಸ್ಟ್ ಲ್ಯಾಪ್ಟಾಪ್ ಅಂತಾನೆ. ಇನ್ ಕೇಸ್ ನೀವೇನಾದರೂ ಈ ಟ್ರೇಡಿಂಗ್ ಮಾಡೋಕ್ಕೆ ಲ್ಯಾಪ್ಟಾಪ್ ತೊಗೋತೀರಾ ಅಂತಂದರೆ ಹದಿನಾರು ಜಿ ಬಿ ಲ್ಯಾಪ್ಟಾಪ್ ನಿಮಗೆ ಮೋರ್ ದೆನ್ ಎನಫ್ ಅಂತ ಹೇಳ್ಬೋದು. ಇಲ್ಲ ಇನ್ನೂ ಹದಿನಾರು ಜಿ ಬಿ ರ್ಯಾಮ್ ಬೇಕು ಅಂದ್ರೆ ಸಹಿತ ಆರಾಮಾಗಿ ಇದ್ರ ಇನ್ಸ್ಟಾಲೇಷನ್ ಮಾಡ್ಕೊಂಡು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬ ಸಖತ್ತಾಗಿರ್ತಕ್ಕಂಥ ಕಂಡೀಷನ್ ಒಂದಿಗೆ ಈ ಲ್ಯಾಪ್ಟಾಪ್ ನಿಮಗೆ Davanagere ದುತಿ ಇನ್ಫೋಟೆಕಲ್ಲಿ ಸಿಗ್ತಾ ಇದೆ. ಈ ಲ್ಯಾಪ್ಟಾಪ್ನ ಪ್ರೈಸ್ ಬಗ್ಗೆ ಮಾತಾಡಿದರೆ ಕೇವಲ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಲ್ಯಾಪ್ಟಾಪ್ ನಿಮಗೆ ಈ ಒಂದು ದು- Davanagere ದುತಿ ಇನ್ಫೋಟೆಕಲ್ಲಿ ಸಿಗ್ತಾ ಇರುವಂಥದ್ದು. ಮಾರ್ಕೆಟಲ್ಲಿ ಇದೇ ಲ್ಯಾಪ್ಟಾಪ್ ನಿಮಗೆ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಸಿಗ್ತಾ ಇರುವಂಥದ್ದು. ಒಂದು ಬೆಸ್ಟ್ ಡಿಸ್ಕೌಂಟ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಈ ಒಂದು ಆಫರ್ ಕೇವಲ ಈ ತಿಂಗಳು ಮೂವತ್ತನೇ ತಾರೀಕಿನವರೆಗೂ ಮಾತ್ರ ಅವೈಲೇಬಲ್ ಇರುತ್ತೆ. ನನ್ನ ಹತ್ರ ಕೇವಲ ಟ್ವೆಂಟಿ ಯೂನಿಟ್ಸ್ ಮಾತ್ರ ಇದು ಅವೈಲೇಬಲ್ ಇರುವಂಥದ್ದು. ಹಾಗಾಗಿ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ ನೀವು ಪ್ಲೇಸ್ ಮಾಡ್ಬೋದು. ಇಲ್ಲ ನಮ್ಮ Davanagere ದುತಿ ಇನ್ಫೋಟೆಕ್ಗೆ ನೀವು ನೇರವಾಗಿ ವಿಸಿಟ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ, ಚೆಕ್ ಮಾಡ್ಕೊಂಡು ಸಹಿತ ತೊಗೊಂಡು ಹೋಗ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನೇರವಾದ ಒಂದು ಲಿಂಕನ್ನು ಕೊಟ್ಟಿದ್ದೀನಿ. ನಮ್ಮ ವೆಬ್ಸೈಟ್ ಲಿಂಕು, ಅಲ್ಲಿ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಮ್ಮ ಆಫೀಸ್ ಅಡ್ರೆಸ್ ಮತ್ತು ಗೂಗಲ್ ಮ್ಯಾಪ್ Location ಸಹಿತ ನಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ನ ನೋಡ್ತಾ ಇದ್ದೀರಾ ಅಂತಂದರೆ Davanagere ದುತಿ ಇನ್ಫೋಟೆಕ್ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.